ಓಂ ಬ್ರಹ್ಮದೇವಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀಮನ್ನಾರಾಯಣ ಮಹಾಲಕ್ಷ್ಮೀ ದೇವಿ ನಮಸ್ತುತೆ. ಅರಿವು ಶರಣದೆ, ಗುರುಗು ಶರಣದೆ, ವಾಗ್ದೇವಿ ಸರಸ್ವತಿ ಕೂಡ ಶರಣದೆ. ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸ್ ಹೇಳ್ತೀನಿ ಅಂತ ಆಗುತ್ತೆ ಆಗುತ್ತೆ ಅಂತ ಹೇಳ್ತೀನಿ. ಅಭಿಮಾನಿ ದೇವರಿಗೆ ಗೊತ್ತು. ಮೊದಲಿಗೆ ಹದಿನೆಂಟನೇ ತಾರೀಕು ಬಹಳ ವಿಶೇಷವಾದ ದಿನ ಆಗುತ್ತದೆ. ಇದು ದಯವಿಟ್ಟು ಬರ್ದಿಟ್ಟು ಕೇಳಿ. ಹದಿನೆಂಟನೇ ತಾರೀಕು, ಹತ್ತೊಂಬತ್ತನೇ ತಾರೀಕು, ಇಪ್ಪತ್ತನೇ ತಾರೀಕು, ಇಪ್ಪತ್ತೊಂದನೇ ತಾರೀಕುವರೆಗೂ ಪ್ರಪಂಚದಲ್ಲಿ ತುಂಬ ಕೆಟ್ಟ ಫಲಗಳನ್ನು ನೀವು ಅನುಭವಿಸ್ಬೇಕಾಗತ್ತೆ. ತುಂಬ ಜವಾಬ್ದಾನ ಇರಬೇಕಾಗತ್ತೆ. ತುಂಬ ಅತಿ ಹೆಚ್ಚು ನೀವು ತುಂಬ ಕ್ಲಿಯರ್ ಆಗಿರಿ. ಅದೇ ರೀತಿಯಲ್ಲಿ ಇಪ್ಪತ್ತೊಂದನೇ ತಾರೀಕು ಶುಕ್ರ ಕನ್ಯಾ ಮಿಥುನದಿಂದ ಕಟಕ ರಾಶಿಗೆ ಬರ್ತಾ ಇದ್ದಾರೆ. ಕಟಕ ರಾಶಿಗೆ ಶುಕ್ರಗ್ರಹ ಬರ್ತಾ ಇದ್ದಾರೆ. ಶುಕ್ರಗ್ರಹ ಬರೋದ್ರಿಂದ ತುಂಬ ಲಾಭವನ್ನು ಕೊಡುತ್ತೆ ಶುಕ್ರಗ್ರಹ. ಹೆಚ್ಚು ಕಮ್ಮಿ ಶುಕ್ರ ಒಂದು ತಿಂಗಳಲ್ಲಿ simha ರಾಶಿ ಕೂಡ ಬಂದ್ಬಿಡ್ತಾನೆ. ಆದರೆ ನಾನಿವತ್ತು ಮಾತಾಡ್ತಿರೋಂಥ ಮಾತು ಹದಿನೆಂಟನೇ ತಾರೀಕಿಂದ ಇಪ್ಪತ್ನಾಲ್ಕನೇ ತಾರೀಕುವರೆಗೂ ಮಾತಾಡ್ತಾ ಇದ್ದೀನಿ. ವಾರದ ಪರಿಹಾರವನ್ನು, ವಾರದ ಸ್ಲೋ ಇದನ್ನು ಹೇಳ್ತಾ ಇದ್ದೀನಿ. ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದನೇ ತಾರೀಕು ಪ್ರಪಂಚದಲ್ಲಿ ಏನು ಬೇಕಾದ್ರೂ ಕೆಟ್ಟದನ್ನು ನಡೀತಾ ಹೋಗುತ್ತೆ. ಅದರಿಂದ ಅತಿ ಹೆಚ್ಚು ಹುಷಾರಾಗಿರ್ಬೇಕಾಗುತ್ತೆ. ನಾನು ನನ್ನ ಅನಿಸಿಕೆ ಹದಿನೆಂಟನೇ ತಾರೀಕು ವೆರಿ ಡೇಂಜರು. ಹದಿನೆಂಟನೇ ತಾರೀಕಿನ ಟೋಟಲ್ ಮಾಡಿದ್ರೆ ಹದ್ ಎಂಟು ಬರುತ್ತೆ, ಅದರಿಂದ ಡೇಂಜರ್ ಆಗಿರ್ಬೇಕಾಗತ್ತೆ. ಹತ್ತೊಂಬತ್ತನ ಟೋಟಲ್ ಮಾಡಿದಾಗ ಇಪ್ಪತ್ತೇಳು ಬರುತ್ತೆ, ಡೇಟು, ತಿಂಗಳು, ಮಂತನ್ನ. ಅದು ಒಂಬತ್ತು ಬಂದಾಗ ಅವಾಗ ಕೆಟ್ಟದಾಗುತ್ತೆ. ಇಪ್ಪತ್ತನೇ ತಾರೀಕು ಈ ವರ್ಷದ ವೆರಿ ಡೇಂಜರ್ ನಂಬರೇ ಇಪ್ಪತ್ತು. ಇಪ್ಪತ್ತು ನನ್ನ ನಂಬರಲ್ಲೇ ಡೇಂಜರ್ ಇದೆ. ಇಪ್ಪತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದನ ಟೋಟಲ್ ಮಾಡಿದ್ರೆ ಇಪ್ಪತ್ತು ಬರುತ್ತೆ, ಅಲ್ಲಿ ಡೇಂಜರನ್ನು ಕಾದಿದೆ. ತುಂಬ ಕೇರ್ಫುಲ್ಲಾಗಿರ್ಬೇಕಾಗತ್ತೆ. ಈ ಡೇಟ್ ಬಗ್ಗೆ ಮಾಡಿದ್ನಿ. ಹದಿನೆಂಟನೇ ತಾರೀಕು ಅತಿ ಹೆಚ್ಚು ಪ್ರಪಂಚದಲ್ಲಿ ತುಂಬ ಸ್ಟ್ರಾಂಗೆಸ್ಟ್ ನಂಬರ್ಸ್ ಅಂತ ಹೇಳುತ್ತೆ. Strongest numbers is weakest number ಆಗಿದೆ. ಅದರಿಂದ ತುಂಬ ಕೇರ್ಫುಲ್ ಆಗಬೇಕು. ಹದಿನೆಂಟನೇ ತಾರೀಕು ಮೇಲೆ ಕೇಸು, ಕೋರ್ಟು ಇವೆಲ್ಲವೂ ಕೂಡ ಇವರ ಮನೆಯಲ್ಲಿ ಇರುತ್ತೆ. ಹದಿನೆಂಟನೇ ತಾರೀಕು ಅವರು ತುಂಬ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಹಾಗಾಗಿ ಈ ಒಂದು ತಿಂಗಳಲ್ಲಿ ತುಂಬ ಕೇರ್ಫುಲ್ ಆಗಿರುವಂಥ ನಂಬರ್ಸ್ನ ಪ್ರೆಡಿಕ್ಷನ್ ಮಾಡಿದ್ದೀನಿ. ವೃಶ್ಚಿಕ ರಾಶಿಯವರಿಗೆ ವಿಪರೀತ ರಾಜಯೋಗ, ಅಬ್ಬಬ್ಬ ಭಯಂಕರ ರಾಜಯೋಗ. ಏನಕ್ಕೆ ಇಷ್ಟೊಂದು ರಾಜಯೋಗ ಅಂದರೆ, ನಿಮ್ಮ ರಾಶಿಗೆ ಕುಜ ಹನ್ನೊಂದನೇ ಮನೆಯಲ್ಲಿ ವಿಪರೀತ ರಾಜಯೋಗ, ಕುಜ ಹನ್ನೊಂದನೇ ಮನೆಯಲ್ಲಿ ವಿಪರೀತ ರಾಜಯೋಗ. ನಿಮ್ಮ ಮನೆಯಲ್ಲಿ ಏನಾರು ಅವಳ ಇದ್ದರೆ ನಿಮ್ಮ ಲಕ್ಕು ಲಕ್ಕು ಲಕ್ಕು. ಅದೇ ಮಾದಿರಿ ರೂಬಿ ಗ್ರಹ ಕಲ್ಲಿದ್ರೆ ನಿಮಗೆ ವಿಪರೀತ ರಾಜಯೋಗ, ವೈಡೂರ್ಯ ಇದ್ರೆ ನಿಮ್ಮ ಮನೆಯಲ್ಲಿ ರಾಜಯೋಗ, ಡೈಮಂಡ್ ಇದ್ರೆ ರಾಜಯೋಗ, ಮುತ್ತಿದ್ರು ರಾಜಯೋಗ, ಗೋಮೇಧಿಕ ಇದ್ರು ರಾಜಯೋಗ, ನೀಲ ಇದ್ರು ರಾಜಯೋಗ. ಗುರುಗ್ರಹದ ಬ್ರೇಸ್ಲೆಟ್ ಹಾಕಿರೋರಿಗೆ ಮಾತ್ರ ತುಂಬ ತೊಂದರೆ ಆಗುತ್ತೆ. ಈ ಟೈಮಲ್ಲಿ ಕನಕ ಪುಷ್ಯರಾಗ ಯಾರು ಧರಿಸಿರ್ತೀರ, ಗುರುಗ್ರಹದ ಸ್ಟೋನನ್ನು ಯೂಸ್ ಮಾಡಿರ್ತೀರ, ಅವ್ರಿಗೆ ಒಂದು ಸ್ವಲ್ಪ ತೊಂದರೆ ಇದೆ. ದಯವಿಟ್ಟು ಈ ವಾರದಲ್ಲಿ ಹಾಕಕ್ಕೆ ಹೋಗಬೇಡಿ, ಈ ವಾರದಲ್ಲಿ ಹಾಕಬೇಡಿ. ಏನಕ್ಕೆಂದರೆ ರಾಶಿಗೆ ಅಧಿಪತಿ ಇರುವಂಥ ಗುರು ಅಷ್ಟಮದಲ್ಲಿದ್ದು ನೀವು ಹನ್ನೆರಡನೇ ಭಾವ ನೋಡ್ತೀರಿ. ಎರಡನೇ ಮನೆ ಅಧಿಪತಿ ಆಗಿರುವಂಥ ಧನುಸು ರಾಶಿ ಅಧಿಪತಿ ಗುರುಗ್ರಹ ಮೀನದ ಮಿಥುನದಲ್ಲಿದ್ದು mituna ರಾಶಿಲಿಂದ ಹಿಡಿದು ಗುರು tula ರಾಶಿ ನೋಡ್ತಾನೆ ಹನ್ನೆರಡನೇ ಮನೆ. ನೀವು ಕನಕ ಪುಷ್ಯರಾಗ ಧರಿಸ್ಬೇಡಿ. ನಿಮ್ಮ ಮನೆಯಲ್ಲಿ ಯೆಲ್ಲೋ ಕಲರ್ ಬಟ್ಟೆ ಯೂಸ್ ಮಾಡಬೇಡಿ. ಯೆಲ್ಲೋ ಕಲರ್ ಮನೆ, ಯೆಲ್ಲೋ ಕಲರ್ ಬಟ್ಟೆ, ಯೆಲ್ಲೋ ಕಲರ್ ಚಪ್ಪಲಿ, ಯೆಲ್ಲೋ ಕಲರ್ ಬೆಡ್ಶೀಟು, ನಿಮ್ಮ ಮನೆಯಲ್ಲಿ ಅತಿ ಹೆಚ್ಚು ಇದ್ದರೆ ನಿಮಗೆ ಅವಮರ್ಯಾದೆ, ನೋವು, ದುಃಖ ಎಲ್ಲವನ್ನು ಕೊಡುತ್ತೆ. ಅದು ವೃಶ್ಚಿಕ ರಾಶಿಯವರಿಗೆ ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬಾರ್ದು. ಜ್ಯೇಷ್ಠ ನಕ್ಷತ್ರ ಇರ್ಬೋದು, ವಿಶಾಖ ನಕ್ಷತ್ರ ಇರ್ಬೋದು, ಅನುರಾಧ ನಕ್ಷತ್ರ ಇರ್ಬೋದು, ಈ ಮೂರು ನಕ್ಷತ್ರ ಕೂಡ ವೃಶ್ಚಿಕ ರಾಶಿಯಲ್ಲಿ ಬರೋದ್ರಿಂದ ಈ ವಾರದಲ್ಲಿ ದಯವಿಟ್ಟು ಯೆಲ್ಲೋ ಕಲರ್ ಬಟ್ಟೆಯನ್ನು ಅತಿ ಹೆಚ್ಚು ಯೂಸ್ ಮಾಡಬೇಡಿ. ನಿಮ್ಮ ಮನೆಯಲ್ಲಿ ಕಡಲೆಕಾಳನ್ನು ಅತಿ ಹೆಚ್ಚು ಅವಾಯ್ಡ್ ಮಾಡಿ. ಕಡಲೆಕಾಳು ಎಷ್ಟು ಯೂಸ್ ಮಾಡ್ತೀರೋ ಅಷ್ಟು ಆಪಾತಕ್ಕೆ ಸಿಗಾಕೈತೀರ. ನಿಮ್ಮ ಮನೆಯಲ್ಲಿ ಆ ಥರ ನೆಗೆಟಿವ್ ದೋಷ ಬರಬಾರ್ದು ಅಂದರೆ ನಿಮ್ಮ ಮನೆಯಲ್ಲಿ ಭಾಳ ವಿಶೇಷವಾಗಿ ಬೂದುಗುಂಬಳಕಾಯಿ ದೀಪವನ್ನು ಅತಿ ಹೆಚ್ಚು ತುಪ್ಪದ ದೀಪದಲ್ಲಿ ಹಚ್ಚಿ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಅದೇ ರೀತಿಯಲ್ಲಿ ಭಾಳ ವಿಶೇಷವಾಗಿ ನಿಮ್ಗೆ ಏನಾದ್ರು ಅಷ್ಟೊಂದು ದೋಷಗಳಿದ್ರೆ ದಕ್ಷಿಣಾಮೂರ್ತಿನ ಹೋಗಿ ನೀವು ಆರಾಧನೆ ಮಾಡಿ. ಭಾಳ ವಿಶೇಷವಾಗಿ ದಕ್ಷಿಣಾಮೂರ್ತಿಗೆ ಹೋಗಿ ನೀವು ಪ್ರಾರ್ಥನೆ ಮಾಡಿ. ನಿಮ್ಮ ನವಗ್ರಹಗಳು ದೇವಸ್ಥಾನದಲ್ಲಿ ನವಗ್ರಹಗಳು ಇರುತ್ತೆ, ಅಲ್ಲಿ ದಕ್ಷಿಣಾಮೂರ್ತಿಗೆ ನೀವು ಭಾಳ ವಿಶೇಷವಾಗಿ ಮುಳ್ಳೆ ಹೂವನ್ನು ದಯವಿಟ್ಟು ಹಾಕಿಲಿ. ಹಾಗಾಗಿ ಮುಳ್ಳೆ ಹೂವು ಅಂದರೆ ಚಿಕ್ಕ ಗುಲಾಬಿ ಹೂವಲ್ಲಿ, ಮಲ್ಲಿಗೆ ಹೂವಲ್ಲಿ ನಾಟಿ ಮಲ್ಲಿಗೆ ಬರೋದನ್ನೇ ಮುಳ್ಳೆ ಹೂವನ್ನು ನೀವು ತಗೊಂಡೋಗಿ ಗುರುಗ್ರಹದಕ್ಕೆ ಹಾಕಿ ನೀವು ಪ್ರಾರ್ಥನೆ ಮಾಡಿ. ಕಡಲೆಕಾಳು ಉಸ್ಲಿಯನ್ನು ಮಾಡಿ ನಾಲ್ಕು ಜನಕ್ಕೆ ಹಂಚಿಕೊಡಿ. ಮಾವಿನಹಣ್ಣನ್ನು ತಗೊಂಡೋಗಿ ಪೂಜೆ ಮಾಡಿ ಅಲ್ಲಿ ನವಗ್ರಹಗಳಿಗೆ ಇಟ್ಟು ಯಾರಿಗಾರು ಒಂದು ಹತ್ತು ಒಂದು ಹನ್ನೆರಡರಿಂದ ಹದಿನೈದು ಮಾವಿನಹಣ್ಣನ್ನು ನೀವು ಅದಕ್ಕೆ ಮೇಲೆ ಎಷ್ಟಾರು ಮಾಡಿ ನೀವು ಮಾವಿನಹಣ್ಣನ್ನು ದ ನವಗ್ರಹಗಳಿಗೆ ಇಟ್ಟು ನವಗ್ರಹಗಳಿಗೆ ಇಟ್ಟು ನೀವು ದಾನ ಮಾಡಿ. ನಿಮ್ಮ ಲೈಫಲ್ಲಿ ಈ ಒಂದು ತೊಂದರೆಯಿಂದ ಆಚೆ ಬಂದ್ಬಿಡ್ತೀರಿ. ಈ ವರ್ಷ ಪೂರ್ತಿ ಅನುಭವಿಸ್ತೀರಿ. ಹತ್ತನೇ ತಿಂಗಳವರೆಗೆ ಈ ಪ್ರಾಬ್ಲಮ್ ಇದೆ, ಹದಿನೆಂಟನೇ ತಾರೀಕುವರೆಗೂ. ಇವತ್ತೇನು ಈ ರಾಶಿಗೆ ಹೇಳ್ತಾ ಇರ್ಬೋದ್ರಿ, ಇದನ್ನ ಹೆಂಗಾರ ಮಾಡಿ ಬಗೆಹರಿಸ್ಕೊಳ್ರಿ. ನೀವು ಲೈಫಲ್ಲಿ ಚೆನ್ನಾಗಿರ್ತೀರ ರೀ. ನೀವು ಚೆನ್ನಾಗಿರ್ಬೇಕು ಅಂತ ವೃಶ್ಚಿಕ ರಾಶಿಗೆ ರಾಶಿ ಭವಿಷ್ಯವನ್ನು ಪ್ರಿಡಿಕ್ಷನ್ ಮಾಡ್ತಿದ್ದೀನಿ. ಈ ಒಂದು ಮಾವಿನಹಣ್ಣಿನ ದಾನವನ್ನು ಮಾಡಿ. ಯಾವುದೇ ದೇವಸ್ಥಾನಕ್ಕೂ ಯಾವುದೇ ದೇವ್ರಿಗೂ ಮಾವಿನಹಣ್ಣನ್ನು ಇಡೋಕೆ ಸ್ಟಾರ್ಟ್ ಮಾಡಿ. ಮಾವಿನಹಣ್ಣು ಇಟ್ಟಾಗ ತುಂಬ ಲಕ್ಕನ್ನು ಕೊಡುತ್ತೆ. ಭಾಳ ವಿಶೇಷ. ನಿಮ್ಮ ಮನೆಯಲ್ಲಿ ವೃಶ್ಚಿಕ ರಾಶಿಯವರು ಈ ವಾರ ಪೂರ್ತಿ ಮಾವಿನ ತೋರಣವನ್ನು ಒಣಗಿಸ್ಬೇಡಿ. ನೀವು ಮಾವಿನ ತೋರಣವನ್ನು ಮನೆಗೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿ. ನಿಮ್ಗೇನು ಕೆಟ್ಟದಾಗಲ್ಲ ರೀ. ಮಾವಿನ ತೋರಣ ಕಟ್ಟರೆ ನಿಮ್ಗೆ ತುಂಬ ಒಳ್ಳೇದಾಗುತ್ತೆ. ವಿಪರೀತ ರಾಜಯೋಗನ ಕೊಡ್ತೀವಿ. ಸ್ವಲ್ಪ ಗುರು ದಶೆ ಗುರುಭುಕ್ತಿ ನಡೀತಾ ಇದ್ರೆ ವೃಶ್ಚಿಕ ರಾಶಿಯವರು ನೋಡ್ಕೊಳ್ಳಿ. ಅದರಲ್ಲೂ ಕೂಡ ನಿಮ್ಗೆ ಏನಾರು ನಾನು ಹೇಳಿದಂಥ ಗ್ರಹಗಳು ನಡೀತಾರೆ, ವಿಪರೀತ ರಾಜಯೋಗನ ಕೊಡ್ತೇವೆ. ವೃಶ್ಚಿಕ ರಾಶಿಯವರಿಗೆ ಗುರುವಿನೊಬ್ಬನ ಆರಾಧಿಸಿ ಒಳ್ಳೇದಾಗಲಿ. ಇಷ್ಟದ ತನಕ ನೋಡಿದವ್ರಿಗೆ.